ಆಗಲಿ ಬಿಡಿ, ಏನೀಗ ಓದವನೆಲ್ಲ ಗೋಲ್ಡ್ ತತ್ತಾನ, ಬೆಳ್ಳಿ ಬಂತಲ್ವಾ?
ಹ್ಮ್ ಹ್ಮ್ ಬಂದಿದ್ರಲ್ಲೇ ತೃಪ್ತಿ ಪಟ್ಕೋಬೇಕು,
ಹಾಂ, ತೃಪ್ತಿ ಅಲ್ಲ, ಸಂತೋಷ ಪಡಬೇಕು. ಏನು ತೃಪ್ತಿ ಏನು ಬಂತು?
ಅದೇ ಬೇಕು ಅಂತಲ್ಲ.
ಸಂತೋಷ ನನ್ನ ಪ್ರಕಾರ ಗ್ರೇಟ್ ಇದು.
ಹೌದು,
ನೀರಜ್ ಚೋಪ್ರಾ ಹುಟ್ಟುವಾಗ ಬೆಳ್ಳಿ ಚಮಚವನ್ನು ಇಟ್ಕೊಂಡೇನು ಹುಟ್ಟಿಲ್ಲ, ಎಲ್ಲ ರೀತಿಯ ಸೌಲಭ್ಯಗಳನ್ನು ಪಡ್ಕೊಂಡೇನು ಬಂದಿಲ್ಲ. ಬಡತನದಿಂದ ಬಂದು ಸಾಧನೆಯೊಂದನ್ನು ಮಾಡಬೇಕು ಅನ್ನೋ ಗುರಿ ಇದ್ದಾಗ ಹೇಗೆ ಸಾಧಿಸುತ್ತಾರೆ ಅನ್ನಕ್ಕೆ ಮಗದೊಂದು ಸಾಕ್ಷಿ. ಒಂದು ಕಡೆ ಸಂಭ್ರಮ, ಇನ್ನೊಂದು ಕಡೆ ಆ ಸಂಭ್ರಮದಲ್ಲಿ ಭಾಗಿಯಾಗಬೇಕಾಗಿದ್ದ ಹೆಣ್ಣು ಮಗಳಲ್ಲಿ ಗೋಳಾಡ್ಕೊಂಡು ಕೂತಿದ್ದಾರೆ ಒಂದೇ ಸಮ.
ಸಂಭ ಇನ್ನೊಂದು ಕಡೆ ಬೇಸರ.
ಪಾಪ, ಭಾಳ ಕಷ್ಟ.
ಹೌದು.
Because ಕ್ರೀಡೆಯಲ್ಲಿ ಬರೀ ದೈಹಿಕ ಸಾಮರ್ಥ್ಯ ಅಷ್ಟೇ ಇಂಪಾರ್ಟೆಂಟ್ ಅಲ್ಲ.
ಹ್ಞೂ ಹ್ಞೂ
ದೈಹಿಕ ಸಾಮರ್ಥ್ಯ ಪ್ರ ಪ್ರಪಂಚದಲ್ಲಿ ಸಾವಿರಾರು ಜನಕ್ಕಿರಬಹುದು. ಆ ದೈಹಿಕ ಸಾಮರ್ಥ್ಯಕ್ಕೆ ತಕ್ಕಂತೆ ಮಾನಸಿಕವಾಗಿಯೂ ಅವರುಗಳು ಬಹಳ ಗಟ್ಟಿಯಾಗಿರಬೇಕು.
ತಯಾರಾಗಬೇಕು. ಹೌದು,
ಹಾಗಿಲ್ಲದೇ ಇದ್ದ ಪರಿಣಾಮ ಕಳೆದ ಬಾರಿ ಜಿಮ್ನಾಸ್ಟ್ ತಂಡದಲ್ಲಿದ್ದ ಅಮೆರಿಕದ ಬೈಲ್ಸ್ ಆಕೆ ಆಟದಿಂದನೇ ಹಿಂದಕ್ಕೆ ಹೊರಟೋದ್ರು. ನನ್ನ ಕೈಲಿ ಆಗ್ತಾ ಇಲ್ಲ, ಮೆಂಟಲ್ ಸ್ಟ್ರೆಸ್ಸು ನನ್ನ ಕೈಲಿ ಆಗ್ತಿಲ್ಲ ಅಂತೇಳಿ ಹೊರಟೋದ್ರು.
ತಡ್ಕೊಳಕ್ಕಾಗ್ತಿಲ್ಲ ಅಂತ.
ಈಗ ವಾಪಸ್ ಬಂದರು, ಮೂರು ಗೋಲ್ಡು, ಒಂದು ಸಿಲ್ವರು, ಎರಡು ಸಿಲ್ವರು ತೊಗೊಂಡು ಹೋಗಿದ್ದಾರೆ ಆಕೆ, ಅದು ಬೇರೆ ವಿಚಾರ. ಹಾಗಾಗಿ ಮೆಂಟಲಿ ಎಷ್ಟು ಸ್ಟ್ರಾಂಗ್ ಇರಬೇಕು ಅವ್ರುಗಳು.
ಹೌದು,
ಪಾಪ ಆಕೆ ಪರಿಸ್ಥಿತಿ ಈಗ ಮೆಂಟಲಿ ಏನು ನೋಡಿ.
ಕರೆಕ್ಟು.
ಹಾಂ, ಈ ಥರದ್ದು ಸ್ಟೋರಿ ಎಲ್ಲ ಬಿಡ್ತೀರಲ್ಲ ಕೂತ್ಕೊಂಡು, ಪುಕ್ಕಟ್ಟೆ ಅನ್ನ ತಿಂತಾರೋ ಏನು ತಿಂತಾರೋ ನನಗೆ ಗೊತ್ತಿಲ್ಲ, ಥಿಯರಿಗಳನ್ನು ಹಾಕ್ಕೊಂಡು
ಅವ್ರಿಗೂ ಈಗ ಒಂದು ಸ್ವಲ್ಪ ಸಮಯ ಬಿಡಬೇಕಾಗತ್ತೆ.
ಮಾನ ಮರ್ಯಾದೆ ಲಜ್ಜೆಗೆಟ್ಟವ್ರು ಯಾರಾದರೂ ಈ ದೇಶದಲ್ಲಿದ್ದರೆ ಅದು ಈ ದೇಶವನ್ನು ಆಳುವ ದುಷ್ಟ ರಾಜಕಾರಣಿಗಳು ಮಾತ್ರ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.